Hi friends, welcome to my YouTube channel. Friends, ಕಳೆದ ಒಂದು ಕ್ಲಾಸ್ನಲ್ಲಿ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ವಿಜ್ಞಾನದ ಪ್ರಶ್ನೆಗಳು ಬಂದಿದ್ದವು, ಆ ಎಲ್ಲ ಪ್ರಶ್ನೆಗಳನ್ನು ಚರ್ಚಿಸುತ್ತಾ ಬಂದಿದ್ದೇವೆ. ಇದು ಆ ಒಂದು ಭಾಗದ, ಅಂದರೆ ಈ ವಿಜ್ಞಾನಕ್ಕೆ ಸಂಬಂಧಿಸಿದ ಏನು ವಿಡಿಯೋಗಳನ್ನು ಮಾಡಿದ್ದೇನೆ, ಆ ಒಂದು ವಿಡಿಯೋಸ್ಗಳ ಒಂದು ಕೊನೆಯ ಭಾಗವಾಗಿರುತ್ತೆ. ಇದರಲ್ಲಿ ನೀವು ನೋಡಬಹುದಾಗಿದೆ. ಮತ್ತು ನೀವು ನಮ್ಮ ಚಾನಲ್ಗೆ ಭೇಟಿ ನೀಡಿದಾಗ ಪಿ ಎಸ್ ಐಗೆ ಸಂಬಂಧಿಸಿದಂತೆ ಮತ್ತು ಇತ್ತೀಚೆಗೆ ಏನು D A R P C question paper ಮತ್ತು ಸಿವಿಲ್ ಪಿ ಎಸ್ ಐ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ವಿವರಣೆ ಸಹಿತ ವಿವರಿಸಿರುತ್ತೇನೆ. ನಮ್ಮ ಚಾನಲ್ಗೆ ಭೇಟಿ ನೀಡೋದ್ರ ಮೂಲಕ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದಾಗಿದೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಕೆ ಎಸ್ ಆರ್ ಪಿ ಪ್ರಶ್ನೆ ಪತ್ರಿಕೆ ಆಗುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಬೇಸಿಗೆ ದಿನಗಳಲ್ಲಿ ಕಂಡುಬರುವ ಮರೀಚಿಕೆಗಳಿಗೆ ಕಾರಣ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಒಟ್ಟು ಆಂತರಿಕ ಪ್ರತಿಫಲನ ಅಥವಾ ಸಂಪೂರ್ಣ ಆಂತರಿಕ ಪ್ರತಿಫಲನವಾಗುತ್ತೆ. ಸೆಕೆಂಡ್ ಒನ್ ಕ್ವಶನ್, ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಘಟನೆ ಅಂದರೆ ಡಿ ಆರ್ ಡಿ ಒ ಏನು ಎಂದು ಕರಿತೇವೋ ಅದು ಯಾವ ವರ್ಷದಲ್ಲಿ ಸ್ಥಾಪನೆಯಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಹತ್ತೊಂಬತ್ತು ನೂರ ಐವತ್ತ ಎಂಟರಲ್ಲಿ. ಥರ್ಡ್ ಒನ್ ಕ್ವಶನ್, ಗಾಳಿಯ ವೇಗ ಮತ್ತು ದಿಕ್ಕ ದಿಕ್ಕನ್ನು ಯಾವುದರಿಂದ ಅಳೆಯಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅನಿಮೋಮೀಟರ್ ಅಥವಾ ಎನಿಮೋಮೀಟರ್ ಅಂತಲೂ ಕರೆಯಲಾಗುತ್ತದೆ. ಫೋರ್ತ್ ಒನ್ ಕ್ವಶನ್, ಬಯೋಮ್ಯಾಗ್ನಿಫಿಕೇಶನ್ ಏನನ್ನು ಸೂಚಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಮಾಲಿನ್ಯಕಾರಕವು ಸರಪಳಿಯನ್ನು ಹೇಗೆ ಪ್ರವೇಶಿಸುತ್ತದೆ ಎಂಬುದನ್ನು ತೋರಿಸುವುದೇ ಈ ಬಯೋಮ್ಯಾಗ್ನಿಫಿಕೇಶನ್ ಆಗುತ್ತೆ. Next one fifth one question ಗಮನಿಸಿದಾಗ, ರಾಮ್ ಅಂದರೆ ಇದು ರಾಮ್ಸರ್ ಸಮಾವೇಶ ಯಾವುದಕ್ಕೆ ಸಂಬಂಧಿಸಿದ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಫ್ರೆಂಡ್ಸ್. ಅದಕ್ಕೆ ಆನ್ಸರ್ ಗದ್ದೆಗಳ ಸಂರಕ್ಷಣೆಗೆ ಈ ಒಂದು ರಾಮ್ಸರ್ ಸಮಾವೇಶವು ಸಂಬಂಧಿಸಿದೆ. ಸಿಕ್ಸ್ತ್ ಒನ್ ಕ್ವಶನ್, ಪರಿಸರ ಸ್ನೇಹಿ ಎಂದು ಜನಪ್ರಿಯವಾಗಿ ಜನಪ್ರಿಯವಾಗಿ ಪರಿಗಣಿಸಲಾದ ಮೂರು ತ್ರೀ ಆರ್ ಅಂದರೆ ತ್ರಿಬಲ್ ಆರ್ ಆಗುತ್ತೆ. ಈ ತ್ರಿಬಲ್ ಆರ್ ಏನನ್ನು ಸೂಚಿಸುತ್ತದೆ ಅಂದರೆ ಪರಿಸರ ಸ್ನೇಹಿಯಾಗಿ ಈ ತ್ರಿಬಲ್ ಆರ್ ಏನು ಸೂಚಿಸುತ್ತೆ ಅಂದರೆ ಒನ್ ಆರ್ ಅಂತಂದರೆ ಒಂದು ರೆಡ್ಯೂಸ್, ಇನ್ನೊಂದು ರೀಯೂಸ್, ಇನ್ನೊಂದು ರೀಸೈಕಲ್. ಅಂದರೆ ಇದರ ಒಂದು ವಿಸ್ತೃತ ರೂಪವನ್ನು ಕೇಳಲಾಗಿದ್ದು ಇಲ್ಲಿ ನೀಡಲಾಗಿದೆ ನೋಡಿ ಫ್ರೆಂಡ್ಸ್, ರೆಡ್ಯೂಸ್, ರಿಯೂಸ್, ರೀಸೈಕಲ್ ಆಗುತ್ತೆ. ಸೆವೆನ್ ಕ್ವಶನ್ ಗಮನಿಸಿದಾಗ, ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಹೀಗಿರುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಏಕದಿಕ್ಕಿನ ಕಡೆಗೆ ಯಾವಾಗಲೂ ಹರಿಯುತ್ತದೆ. ಏಟ್ತ್ ಒನ್ ಕ್ವಶನ್, ಈ ಕೆಳಗಿನ ಅನಿಲಗಳಲ್ಲಿ ಹಸಿರು ಮನೆ ಅನಿಲ ಅಲ್ಲದ್ದು ಯಾವುದೆಂದು ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆ ಆನ್ಸರ್ ಕಾರ್ಬನ್ ಮೊನಾಕ್ಸೈಡ್. ಅಂದರೆ ಆಪ್ಷನ್ ಹತ್ರ ನೋಡಿದಾಗ ನಮಗೆ ಅಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಇತ್ತು, ಅದಕ್ಕಾಗಿ ಅದು ಆನ್ಸರ್ ಹಾಕಿದ್ದೇನೆ. ನೆಕ್ಸ್ಟ್ ನೈನ್ತ್ ಒಂದು ಕ್ವಶನ್ ಗಮನಿಸಿದಾಗ, ಭೂಮಿಯ ಗಂಟೆ ಅಥವಾ ಅರ್ತ್ ಅವರ್ ಅನ್ನು ಇವರು ಆಯೋಜಿಸುವವರು. ಅಂದರೆ ಈ ಒಂದು ಗಂಟೆ ಏನು ಸಮ ಕರೆಂಟನ್ನು ತೆಗೆದುವ ಮೂಲಕ ಪರಿಸರ ಸ್ನೇಹಿ ಏನು ಆಚರಣೆಯನ್ನು ಕೈಗೊಳ್ಳಲಾಗುತ್ತದೆ ಮಾರ್ಚ್ ತಿಂಗಳಲ್ಲಿ, ಅದಕ್ಕಾಗಿ ಅದನ್ನ ಆಯೋಜಿಸುವವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ರಕೃತಿಗಾಗಿ ವಿಶ್ವವ್ಯಾಪಿ ನಿಧಿ ಅಥವಾ ಡಬ್ಲ್ಯೂ ಡಬ್ಲ್ಯೂ ಎಫ್ ಅವರು ಈ ಒಂದು ಅಂದರೆ ವರ್ಲ್ಡ್ ವೈಡ್ ಫಂಡ್ನವರು ಈ ಒಂದು ಅರ್ತ್ ಅವರನ್ನು ಮಾರ್ಚ್ ತಿಂಗಳಲ್ಲಿ ಆಚರಿಸುತ್ತಾರೆ ನೋಡಿ ಫ್ರೆಂಡ್ಸ್. ಟೆಂತ್ ಒಂದು ಕ್ವಶನ್ ಗಮನಿಸಿದಾಗ ಅನಿಲ ಸಂಯೋಜನೆಗಳಲ್ಲಿ ಅತಿ ದೊಡ್ಡ ಘಟಕ ಪರಿಮಾಣದ ಪ್ರಕಾರ ಶುಷ್ಕ ಗಾಳಿಯಲ್ಲಿ ಏನಂತಂದರೆ ನೈಟ್ರೋಜನ್. ಅಂದರೆ ಈ ಅನಿಲ ಯೋಜನೆಗಳಲ್ಲಿ ಅತಿ ದೊಡ್ಡ ಘಟಕ ಮತ್ತು ಪರಿಮಾಣದ ಪ್ರಕಾರ ಶುಷ್ಕ ಗಾಳಿಯಲ್ಲಿ ಅತಿ ದೊಡ್ಡ ಅತಿ ಹೆಚ್ಚಾಗಿರುವುದಂತಂದರೆ ಅದು ನೈಟ್ರೋಜನ್ ಆಗುತ್ತೆ. ಲೆವೆಂತ್ ಒಂದು ಕ್ವಶನ್, ಕೆಳಗಿನವುಗಳಲ್ಲಿ ಡೆಂಗು ರೋಗದ ಒಂದು ವಾಹಕ ಅಥವಾ ವೆಕ್ಟರ್ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಏಡಿಸ್ ಸೊಳ್ಳೆ. ಕೇವಲ ಇದು ಡೆಂಗು ಜ್ವರವನ್ನು ಮಾತ್ರ ಹರಡುವುದಿಲ್ಲ ಈ ಏಡಿಸ್ ಸೊಳ್ಳೆ. ಡೆಂಗು, ಚಿಕನ್ ಗುನ್ಯಾ, ಇನ್ನೊಂದು ಯೆಲ್ಲೋ ಫೀವರ್ ಅಂತ ಬರುತ್ತೆ. ಆ ಮೂರು ರೋಗಗಳನ್ನು ಹರಡುವ ಒಂದು ವೆಕ್ಟರ್ ಅಥವಾ ವಾಹಕ ಯಾವುದಂತಂದರೆ ಅದು ಎಡನ್ ಏಡಿಸ್ ಸೊಳ್ಳೆ. ಟ್ವೆಲ್ತ್ ಒಂದು ಕ್ವಶನ್ ಗಮನಿಸಿದಾಗ ಸೈದ್ಧಾಂತಿಕವಾಗಿ ಯೂನಿವರ್ಸಲ್ ರಕ್ತ ಸ್ವೀಕರಿಸುವವರು ಸ್ವೀಕರಿಸುವವರ ವ್ಯಕ್ತಿಯ ರಕ್ತದ ಗುಂಪು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಎ ಬಿ ಪಾಸಿಟಿವ್ ಆಗುತ್ತೆ. ನೆಕ್ಸ್ಟ್ ತರ್ಟೀನ್ ಒಂದು ಕ್ವಶನ್ ಗಮನಿಸಿದಾಗ ಒನ್ ಲೇಯರ್ ಪ್ರಧಾನವಾಗಿ ಎಲ್ಲಿ ಕಂಡು ಬರ್ತದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸಮೋಷ್ಣಮಂಡಲ ಅಥವಾ ಏನು ಟ್ರೋಪೋಸ್ಫಿಯರ್ ಅಂತ ಕರಿತೀವಿ ಅದಾಗಿರುತ್ತೆ. ಫೋರ್ಟೀನ್ ಒಂದು ಕ್ವಶನ್ ಗಮನಿಸಿದಾಗ ರಾಷ್ಟ್ರೀಯ ಸೌರ ಮಿಷನ್ ಅಡಿಯಲ್ಲಿ ಸೌರ ಸಾಮರ್ಥ್ಯವನ್ನು ಎಷ್ಟು ಸೌರ ಉತ್ಪಾದನೆಯ ಗುರಿಯನ್ನು ಸಾಧಿಸುವುದಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಇದು ಅವಾಗಿನ ಅಂದರೆ ಎರಡು ಸಾವಿರದ ಇಪ್ಪತ್ತರ ಒಂದು ಕರೆಂಟ್ ಅಫೇರ್ಸ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಎಷ್ಟು ಒಂದು ಮುಟ್ಟುವ ಗುರಿಯನ್ನು ಸರ್ಕಾರ ಹಾಕಿಕೊಂಡಿತ್ತು ಅಂತಂದರೆ ಇಪ್ಪತ್ತು ಗಿಗಾವ್ಯಾಟ್ ಆಗುತ್ತೆ, ಗಿಗಾ ಬೀಟ್ ಆಗುತ್ತೆ ಸರ್ ಫ್ರೆಂಡ್ಸ್. ಫಿಫ್ಟೀನ್ತ್ ಒಂದು ಕ್ವಶನ್ ಗಮನಿಸಿದಾಗ ಇವುಗಳಲ್ಲಿ ಭಾರತೀಯದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ಒಂದು ರಾಜ್ಯ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಸ್ಸಾಂ ಆಗುತ್ತೆ. ಎಷ್ಟಂತಂದರೆ ಅರವತ್ತ ಎಂಟು ಪರ್ಸೆಂಟೇಜ್ರಷ್ಟು ಚಹಾವನ್ನು ಕೇವಲ ಅಸ್ಸಾಂ ರಾಜ್ಯದಲ್ಲಿ ಮಾತ್ರ ಬೆಳೆಯಲಾಗುತ್ತದೆ. ಅಂದರೆ ಅಸ್ಸಾಂ ರಾಜ್ಯದಲ್ಲಿ ಅರವತ್ತು ಪರ್ಸೆಂಟೇಜ್ ಬೆಳೆಯಲಾಗುತ್ತಿದ್ದು ನಾವು ಕಾಣಬಹುದಾಗಿದೆ. ಸಿಕ್ಸ್ಟೀನ್ತ್ ಒಂದು ಕ್ವಶನ್ ಗಮನಿಸಿದಾಗ ಈ ಕೆಳಗಿನವುಗಳಲ್ಲಿ ಯಾವುದು ಭೂವಿಜ್ಞಾನದ ಒಲಿಂಪಿಕ್ಸ್ ಎಂದು ಕರೆಯಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಂತಾರಾಷ್ಟ್ರೀಯ ಭೂವೈಜ್ಞಾನಿಕ ಕಾಂಗ್ರೆಸ್ಗೆ ನಾವು ಭೂವಿಜ್ಞಾನದ ಒಲಿಂಪಿಕ್ಸ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಸೆವೆಂಟೀನ್ ಒಂದು ಕ್ವಶನ್ ಗಮನಿಸಿದಾಗ ಈ ಕೆಳಗಿನವುಗಳಲ್ಲಿ ಯಾವುದು ವಾಯುವಿನಿಂದ ವಾಯುವಿನಲ್ಲಿ ದಾಳಿ ಮಾಡಬಲ್ಲ ಕ್ಷಿಪಣಿಯಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಂದರೆ ಆಕಾಶದಿಂದ ಆಕಾಶಕ್ಕೆ ಏನು ಕ್ಷಿಪಣಿಗಳನ್ನು ಬಿಡಲಾಗುತ್ತದೆ ಅಂಥ ಕ್ಷಿಪಣಿ ಈ ಕೆಳಗಿನವುಗಳಲ್ಲಿ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಸ್ತ್ರ, ತ್ರಿಶೂಲ ಇವು ಭೂಮಿಯಿಂದ ಆಕಾಶಕ್ಕೆ, ಸಾರಿ ಫ್ರೆಂಡ್ಸ್, ಈ ಅಸ್ತ್ರ ತ್ರಿಶೂಲ ಎಂಬುದು ಆಕಾಶದಿಂದ ಆಕಾಶಕ್ಕೆ ಹಾರುವ ಒಂದು ಕ್ಷಿಪಣಿಗಳಾಗಿವೆ. ಅಸ್ತ್ರ ತ್ರಿಶೂಲ ಆಗುತ್ತೆ. ನೆಕ್ಸ್ಟ್ ಒಂದು ಏಯ್ಟೀನ್ ಒಂದು ಕ್ವಶನ್ ಗಮನಿಸಿದಾಗ ಉಪಕರಣಗಳ ಮೇಲೆ ಸ್ಟಾರ್ ಲೇಬಲಿಂಗ್ ಮತ್ತು ರೇಟಿಂಗ್ ಯಾರು ನೀಡುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಉಪಕರಣಗಳ ಮೇಲೆ ಏನು ಸ್ಟಾರ್ ಲೇಬಲಿಂಗ್ ನೀಡ್ತಾರೋ ಅವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer Bureau of Energy Efficiency. Next nineteen one question ಗಮನಿಸಿದಾಗ ಡಿ ಆರ್ ಎಸ್ನ ಅಂದರೆ ಏನು ಕ್ರಿಕೆಟ್ನಲ್ಲಿ ಡಿ ಆರ್ ಎಸ್ ತೆಗೆದುಕೊಳ್ಳಲಾಗುತ್ತದೋ ಅದರ ಒಂದು ವಿಸ್ತೃತ ರೂಪ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಡಿ ಅಂತಂದರೆ ಡಿಸಿಷನ್, ಆರ್ ಅಂತಂದರೆ ರಿವ್ಯೂ, ಎಸ್ ಅಂತಂದರೆ ಸಿಸ್ಟಮ್ ಆಗುತ್ತೆ.
ಟ್ವೆಂಟಿ ಕ್ವಶನ್ ಗಮನಿಸಿದಾಗ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಗೃಹ ಸಚಿವಾಲಯದ ಅಡಿಯಲ್ಲಿ ಈ ಒಂದು ರಾಷ್ಟ್ರೀಯ ಅಪರಾಧಗಳ ದಾಖಲೆಗಳ ಬ್ಯೂರೋವನ್ನು ನಾವು ಕಾಣಬಹುದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಒನ್ ಕ್ವಶನ್ ಗಮನಿಸಿದಾಗ ಸಿ ಪಿ ಯು ಏನನ್ನು ಒಳಗೊಂಡಿರುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಈ ಕಂಪ್ಯೂಟರ್ನ ಮೆದುಳು ಏನೆಂದು ಕರಿತೀವೋ ಸಿ ಪಿ ಯುನ, ಅದು ಏನನ್ನು ಒಳಗೊಂಡಿರುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer arithmetic and logic unit, control unit ಮತ್ತು ಪ್ರೈಮರಿ ಸ್ಟೋರೇಜ್, ಈ ಮೂರು ಒಂದು ಅಂಶಗಳನ್ನು ಈ ಒಂದು ಸಿ ಪಿ ಯು ಒಳಗೊಂಡಿರುತ್ತದೆ. ನೆಕ್ಸ್ಟ್ ಟ್ವೆಂಟಿ ಟೂ ಕ್ವಶನ್ ಗಮನಿಸಿದಾಗ I P ವಿಳಾಸವು ಡ್ಯಾಶ್ ಬೀಟ್ ಸಂಖ್ಯೆಗಳನ್ನು ಹೊಂದಿರುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಮೂವತ್ತೆರಡು. ನೆಕ್ಸ್ಟ್ ಟ್ವೆಂಟಿ ತ್ರೀ ಕ್ವಶನ್ ಗಮನಿಸಿದಾಗ ಸಿ ಎ ಡಿ ಅಂದರೆ ಸಿ ಎ ಡಿ ಇದರ ಒಂದು ವಿಸ್ತೃತ ರೂಪ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕಂಪ್ಯೂಟರ್ ಏಡೆಡ್ ಡಿಸೈನ್ ಆಗುತ್ತೆ. ಅಂದರೆ ಇದು ಕಂಪ್ಯೂಟರ್ಗೆ ಸಂಬಂಧಿಸಿದ ಪ್ರಶ್ನೆಗಳಾಗಿರ್ತವೆ ಈ ಮೂರು. ಟ್ವೆಂಟಿ ಫೋರ್ ಕ್ವಶನ್ ಗಮನಿಸಿದಾಗ ಮೂರು ಪೋಷಕ ಶಿಶುಗಳಿಗೆ ಅವಕಾಶ ನೀಡಿದ ವಿಶ್ವದ ಮೊದಲ ದೇಶ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಯು ಕೆ ಅಥವಾ ಯುನೈಟೆಡ್ ಕಿಂಗ್ಡಮ್ ಆಗುತ್ತೆ. ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಕ್ವಶನ್ ಗಮನಿಸಿದಾಗ ಮೈಕ್ರೋಸಾಫ್ಟ್ ರಚಿಸಿದ ವರ್ಚುವಲ್ ಅಸಿಸ್ಟೆಂಟ್ ಯಾರು ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕೋಟಾನ. ಅಂದರೆ ಇದು ಕೂಡ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ಪ್ರಶ್ನೆ ಆಗಿರುತ್ತೆ. ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಕಮ್ ಒಂದು ಕ್ವಶನ್ ಗಮನಿಸಿದಾಗ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಈ ಕಡೆಗಿನ ಯಾವ ಒಂದು ಜಿಲ್ಲೆಯಲ್ಲಿದೆ? ಇದು ಭೌಗೋಳಿಕ ಸಂಬಂಧಿಸಿದ ಪ್ರಶ್ನೆಗಳೇ, ಮಿಸ್ಟೇಕ್ ಆಗಿ ಇಲ್ಲಿ ಬಂದಿದೆ ಫ್ರೆಂಡ್ಸ್. ಮತ್ತು ಈ ಒಂದು ಕೆ ಎಸ್ ಆರ್ ಪಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯಲ್ಲಿ ಟೋಟಲ್ ಇಪ್ಪತ್ತಾರು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. Next one K S I S F ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ ಇವುಗಳಲ್ಲಿ ಯಾವ ಒಂದು ಜೀವಿ ಮಲೇರಿಯಾವನ್ನು ಉಂಟು ಮಾಡುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ರೋಟೋಜೀವದಿಂದ ನಾವು ಮಲೇರಿಯಾ ಎಂಬ ರೋಗ ಹರಡುತ್ತದೆ. ಇದರ ಅಂದರೆ ಯಾವ ಒಂದು ಪ್ರೋಟೋಜೋವಾದಿಂದ ಈ ಒಂದು ಮಲೇರಿಯಾ ಹರಡುತ್ತೆ ಅಂತಂದರೆ ಪ್ಲಾಸ್ಮೋ ಪ್ಲಾಸ್ಮೋಡೆಸ್ಮೋಡಾ ಪ್ಲಾಸ್ಮೋಡೆಸ್ಮೋಡಾ ಎಂಬ ಪ್ರೋಟೋಜೋವಾದಿಂದ ಈ ಒಂದು ಮಲೇರಿಯಾ ರೋಗವು ಮನುಷ್ಯರಿಗೆ ಹರಡುತ್ತದೆ. ನೆಕ್ಸ್ಟ್ ಸೆಕೆಂಡ್ ಒನ್ ಕ್ವಶನ್ ಗಮನಿಸಿದಾಗ ಕೋವಿಡ್ ನೈನ್ಟೀನ್ ಉಂಟಾಗಲು ಕಾರಣವಾದ ಒಂದು ಕರೋನಾ ವೈರಸ್ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer R N I. Third third one question ಗಮನಿಸಿದಾಗ ಬಿಳಿಯ ರಕ್ತ ಕಣಗಳು ಅಥವಾ ವೈಟ್ ಬ್ಲಡ್ ಸೆಲ್ಸ್ ಅಂತ ಏನು ಕರಿತೀವೋ ಅದರ ಕಾರ್ಯ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದು ಸೋಂಕಿನ ವಿರುದ್ಧ ರಕ್ಷಣೆಯನ್ನು ನೀಡುವುದೇ ಅದರ ಒಂದು ಕಾರ್ಯ ಆಗಿರುತ್ತೆ. Fourth one question COVID nineteen ಒಂದು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸಾಂಕ್ರಾಮಿಕ ಅಥವಾ ಸಾಂಕ್ರಾಮಿಕವಾಗಿ ಹರಡುವ ಒಂದು ವೈರಸ್ ಆಗಿರುತ್ತೆ. ನೆಕ್ಸ್ಟ್ ಫಿಫ್ತ್ ಒನ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಒಂದು ಅಂಶದ ಪರಮಾಣು ಸಂಖ್ಯೆಯನ್ನು ಸರಿಯಾಗಿ ನಿರ್ಧರಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ರೋಟಾನ್ಗಳ ಒಟ್ಟು ಸಂಖ್ಯೆ ಅಥವಾ ಪ್ರೋಟಾನ್ಗಳ ಏನು ಒಂದು ಸಂಖ್ಯೆಯೇ ಅದೇ ಪರಮಾಣು ಸಂಖ್ಯೆ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಸಿಕ್ಸ್ತ್ ಒಂದು ಕ್ವಶನ್ ಗಮನಿಸಿದಾಗ ಉಗುರಿಗೆ ಹಚ್ಚಿದ ಬಣ್ಣವನ್ನು ತೆಗೆಯಲು ಉಪಯೋಗಿಸುವ ಒಂದು ವಸ್ತುವಿನಲ್ಲಿ ಈ ಒಂದು ಕೆಳಗಿನ ಒಂದು ರಾಸಾಯನಿಕ ಇರುತ್ತೆ ಅಂತಂದರೆ ಅದು ಯಾವ ಒಂದು ರಾಸಾಯನಿಕ ಅಂತಂದರೆ ಅದು ಅಸಿಟೋನ್ ಆಗುತ್ತೆ. ನೆಕ್ಸ್ಟ್ ಸೆವೆಂತ್ ಒಂದು ಕ್ವಶನ್ ಗಮನಿಸಿದಾಗ ವಿದ್ಯುತ್ ದೀಪದ ಬುರುಡೆಯ ತಂತುಗಳಲ್ಲಿ ಈ ಕೆಳಗಿನ ಯಾವ ಒಂದು ಲೋಹವನ್ನು ಹೆಚ್ಚಾಗಿ ಬಳಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಟಂಗ್ಸ್ಟನ್. ಅಂದರೆ ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಅನೇಕ ಬಾರಿ ರಿಪೀಟ್ ಆದ ಪ್ರಶ್ನೆ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಪಿ ಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಒಂದು ಎರಡು ಸಲ ಮೂರು ಸಲ ನೋಡಿದ್ದೀವಿ. ಒಂದು ಪಿ ಎಸ್ I ಪ್ರಶ್ನೆ ಪತ್ರಿಕೆಯಲ್ಲಿ ಈಗ ಆಲ್ರೆಡಿ ಇದು ಮೂರನೇ ಸಲನೂ ಎರಡು ಸಲ ಆಗಿರಬೇಕು. ಅದಕ್ಕಾಗಿ ಇದನ್ನು ನೆನಪಿಟ್ಟುಕೊಳ್ಳುವುದು ನಿಮಗೆ ಅವಶ್ಯಕವಾಗಿರುತ್ತೆ. ಏಳ್ತ್ ಒಂದು ಕ್ವಶನ್, ಕಪ್ಪು ರಂಧ್ರ ಬಾಹ್ಯಾಕಾಶದಲ್ಲಿ ಡ್ಯಾಶ್ ಇದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಬೃಹತ್ ಕುಸಿತದ ಒಂದು ನಕ್ಷತ್ರ ಆಗಿರುತ್ತೆ. ಅಂದರೆ ಏನು ಕಪ್ಪು ರಂಧ್ರ ಒಂದು ಏನು ಆಕಾಶದಲ್ಲಿ ಕಾಣುತ್ತೋ ಅಥವಾ ಬಾಹ್ಯಾಕಾಶದಲ್ಲಿ ಕಾಣುತ್ತೋ ಅದು ಬೃಹತ್ ಕುಸಿತದ ಒಂದು ನಕ್ಷತ್ರ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ನೈನ್ತ್ ಒಂದು ಕ್ವಶನ್, ರಬ್ಬರ್ನಿಂದ ಮಾಡಿದ ಪಾದರಕ್ಷೆಗಳು ಡ್ಯಾಶ್ ಕಾರ್ಯನಿರ್ವಹಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಅವಾಹಕ. ಟೆಂತ್ ಒಂದು ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಮೂಲ ಬಂಡೆ ಎಂದು ಪ್ರಶ್ನೆ ಕೇಳಲಾಗಿದೆ. ಮೂಲ ಬಂಡೆ ಅಥವಾ ಮೊದಲ ಬಂಡೆ ಅಂತ ಕರೆಯಲಾಗುತ್ತದೆ, ಅದು ಅಗ್ನಿಶಿಲೆ. ಲೆವೆಂತ್ ಒಂದು ಕ್ವಶನ್, ನಗುವ ಅನಿಲದ ಒಂದು ರಾಸಾಯನಿಕ ಹೆಸರು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ನೈಟ್ರಸ್ ಆಕ್ಸೈಡ್ ಆಗುತ್ತೆ. ಅಂದರೆ ಎನ್ ಟು ಎಂದು ನೀವು ರಾಸಾಯನಿಕ ಸೂತ್ರದ ಮೂಲಕ ನೆನಪಿಟ್ಟುಕೊಳ್ಳಬಹುದಾಗಿದೆ. ಟ್ವೆಲ್ತ್ ಒಂದು ಕ್ವಶನ್, ಐಸೋಥರ್ಮ್ಸ್ ಎಂದರೆ ಏನೊಂದು ಪ್ರಶ್ನೆ ಕೇಳಲಾಗಿದೆ. ಒಂದೇ ಸರಾಸರಿ ತಾಪವನ್ನು ಹೊಂದಿರುವ ಸ್ಥಳಗಳನ್ನು ಸೇರಿಸುವ ನಕ್ಷೆಯಲ್ಲಿನ ಸಾಲುಗಳೇ ಈ ಒಂದು ಐಸೋಥರ್ಮ್ಸ್ ಆಗುತ್ತೆ. ನೆಕ್ಸ್ಟ್ ತರ್ಟೀನ್ ಒಂದು ಕ್ವಶನ್ ಗಮನಿಸಿದಾಗ ಒಂದು ಬೈಟ್ ಡ್ಯಾಶನ್ನು ಒಳಗೊಂಡಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಹತ್ತು ಬೀಟ್ಗಳು. ಸಾರಿ ಫ್ರೆಂಡ್ಸ್, ಇದು ರಾಂಗ್ ಆಗಿದೆ, ಏಟ್ ಬಿಟ್ಸ್ ಆಗುತ್ತೆ. ಒಂದು ಬೈಟ್ ಏಟ್ ಬಿಟ್ಸ್ಗಳನ್ನು ಒಳಗೊಂಡಿರುತ್ತದೆ. ಫೋರ್ಟೀನ್ ಒಂದು ಕ್ವಶನ್ ಗಮನಿಸಿದಾಗ ಬೆಳಕು ಗಾಳಿಗಿಂತ ಗಾಜಿನಲ್ಲಿ ನಿಧಾನವಾಗಿ ಚಲಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಕಾರಣ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಗಾಳಿಯ ವಕ್ರೀಕಾರಕ ಒಂದು ಸೂಚ್ಯಂಕವು ಗಾಜಿಗಿಂತ ಕಡಿಮೆಯಾಗಿದೆ ಎಂದು ಆನ್ಸರ್ ಆಗುತ್ತೆ. ಫಿಫ್ಟೀನ್ತ್ ಒಂದು ಕ್ವಶನ್ ಗಮನಿಸಿದಾಗ ಬಾಹ್ಯಾಕಾಶ ಸಾರಿಗೆ ಸೇವೆಗಳ ಸಂಘವಾದ ಸ್ಪೇಸ್ ಎಕ್ಸ್ ಅಂದರೆ ಅಮೆರಿಕದಲ್ಲಿ ಕಂಡುಬರುವ ಒಂದು ಸ್ಪೇಸ್ ಎಕ್ಸ್ ವಾಣಿಜ್ಯ ಅಂದರೆ ಖಾಸಗಿ ಏನು ಒಂದು ಬಾಹ್ಯಾಕಾಶ ಸಂಸ್ಥೆ ಇದೆಯೋ ಅದರ ಒಂದು ಸ್ಥಾಪಕರು ಯಾರು ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಎಲಾನ್ ಮಸ್ಕ್ ಆಗುತ್ತೆ. ಮತ್ತು ಇವರ ಒಂದು ಸಂಸ್ಥೆಗಳು ಯಾವಂತಂದರೆ ಒಂದು ಸ್ಪೇಸ್ ಎಕ್ಸ್, ಇನ್ನೊಂದು ಟೆಸ್ಲಾ, ಇನ್ನೊಂದು ಟೆಸ್ಲಾ ಇನ್ನೊಂದು ಯಾವುದಂತಂದರೆ ಟ್ವಿಟರ್ ಅಂತ ಇದನ್ನು ಇವಾಗ ಎಕ್ಸ್ ಅಂತ ಮಾಡಿದ್ದಾರೆ ಅದೊಂದು. ಮತ್ತು ಯಾವುದಂತಂದರೆ ನ್ಯೂರಾ ಲಿಂಕ್ ಅಂತ ಬರುತ್ತೆ, ಅದೊಂದು ಕೂಡ ಇವರ ಒಂದು ಕಂಪ್ನಿಯಾಗಿರುತ್ತೆ. ಸಿಕ್ಸ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಜೀವಂತ ಪಕ್ಷಿ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಉಷ್ಟ್ರ ಪಕ್ಷಿ ಆಗುತ್ತೆ. ನೆಕ್ಸ್ಟ್ ಅತ್ಯಂತ ಚಿಕ್ಕ ಒಂದು ಪಕ್ಷಿ ಯಾವುದಂತಂದರೆ ಅದು ಹಮ್ಮಿಂಗ್ ಬರ್ಡ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್, ಹಮ್ಮಿಂಗ್ ಬರ್ಡ್ ಆಗುತ್ತೆ. ನೆಕ್ಸ್ಟ್ ಒಂದು ಸೆವೆಂಟೀನ್ ಒನ್ ಕ್ವಶನ್ ಗಮನಿಸಿದಾಗ ಸಾರಜನಕದೊಂದಿಗೆ ಮಣ್ಣನ್ನು ಉತ್ಕೃಷ್ಟವಾಗಿ ಉತ್ಕೃಷ್ಟಗೊಳಿಸಲು ಬಿತ್ತನೆ ಮಾಡಲು ಈ ಕೆಳಗಿನ ಯಾವ ಒಂದು ಬೆಳೆಗಳಿಗೆ ಆದ್ಯತೆ ನೀಡಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕಡಲೆಕಾಯಿ. ಯಾಕಂದರೆ ಈ ಕಡಲೆಕಾಯಿಯು ಅತಿ ಹೆಚ್ಚಿನ ಒಂದು ಪ್ರೋಟೀನನ್ನು ಒಳಗೊಂಡಿದ್ದು ಮಣ್ಣಿಗೆ ಅತ್ಯುತ್ತಮವಾದ ಫಲವತ್ತತೆ ನೀಡುವ ಒಂದು ಬೆಳೆಯಾಗಿರುತ್ತೆ. ಏಯ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ ಇವುಗಳಲ್ಲಿ ಯಾವುದು ಐತಿಹಾಸಿಕ ಬೆಳೆಗಳಿಗೆ ವ್ಯಾಪಕ ಹಾನಿ ಉಂಟು ಮಾಡುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಇದು ಅವಾಗಿನ ಒಂದು ಕರೆಂಟ್ ಅಫೇರ್ಸ್ ಆಗಿದ್ದು ಮಿಡತೆಗಳು ಅವಾಗಿನ ಒಂದು ಕರೆಂಟ್ ಅಫೇರ್ಸ್ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚಾಗಿ ಒಂದು ಬೆಳೆಗಳಿಗೆ ಹಾನಿಯನ್ನು ಉಂಟು ಮಾಡಿದ್ದರಿಂದ ಇದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೈನ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ ಅಮೀಬಾ ಅಮೀದ್ ಅಮೀಬಾ ಅಂತ ಏನು ಕರಿತೀವೋ ಅದರ ಒಂದು ಆಕಾರ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಒಂದು ನಿರ್ದಿಷ್ಟ ಆಕಾರ ಇರುವುದಿಲ್ಲ. ಮತ್ತು ಈ ಒಂದು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯಲ್ಲಿ ಟೋಟಲ್ ಹತ್ತೊಂಬತ್ತು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒಂದು ವೈರ್ಲೆಸ್ ಪಿ ಎಸ್ ಐ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿದ್ದು, ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ ಶರೀರಶಾಸ್ತ್ರ ಅಥವಾ ಔಷಧಶಾಸ್ತ್ರ ಅಥವಾ ವೈದ್ಯಕೀಯ ಅಂತ ಏನು ಕರಿತೀವೋ ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ನೊಬೆಲ್ ಪ್ರಶಸ್ತಿ ಪಡೆದವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೀಡಿದ ವೈದ್ಯಕೀಯ ವಿಭಾಗದ ಪ್ರಶ್ನೆ ಪ್ರಶ್ನೆಯನ್ನು ಕೇಳಲಾಗಿತ್ತು. ನಾನು ಅದರ ನಂತರ ಅದನ್ನು ಅಪ್ಡೇಟ್ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ನೊಬೆಲ್ ಪ್ರಶಸ್ತಿಗಳನ್ನು ನೀಡಲಾಗಿದೆಯೋ ಅದಕ್ಕೆ ಕನ್ವರ್ಟ್ ಮಾಡಿ ಈ ರೀತಿ ಒಂದು ಆನ್ಸರ್ ಹಾಕಿರ್ತೇನೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೊಬೆಲ್ ಪ್ರಶಸ್ತಿ ವೈದ್ಯಕೀಯ ವಿಭಾಗದಲ್ಲಿ ಪಡೆದವರು ಯಾರಂತಂದರೆ ಕ್ಯಾಥಲಿನಾ ಕರಿಕೋ, ಇವರು ಹಂಗೇರಿ ದೇಶದವರಾಗ್ತಾರೆ. ಡ್ರೂ ವೈಸ್ಮ್ಯಾನ್ ಇವರು ಅಮೆರಿಕ ದೇಶದವರಾಗಿದ್ದು, ಇವರಿಬ್ಬರು ಔಷಧಶಾಸ್ತ್ರ ಅಥವಾ ಶರೀರಶಾಸ್ತ್ರದಲ್ಲಿ ಪ್ರಶಸ್ತಿ ಪಡೆದಿರುತ್ತಾರೆ. Next second one question, R C ಸರ್ಕ್ಯೂಟ್ನಲ್ಲಿ ಪ್ರವಾಹಕ್ಕೆ ಪೂರ್ಣ ವಿರೋಧ ಯಾವುದರಿಂದ ಆಗುತ್ತೆ ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ರತಿರೋಧ. ನೆಕ್ಸ್ಟ್ ಥರ್ಡ್ ಒನ್ ಕ್ವಶನ್ ಗಮನಿಸಿದಾಗ ಜ್ಞಾಪಕ ಕೋಡ್ ಮತ್ತು ಯಂತ್ರ ಸಂಕೇತಗಳ ನಡುವಿನ ವ್ಯತ್ಯಾಸ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಯಂತ್ರ ಸಂಕೇತಗಳು ಬೈನರಿಯಲ್ಲಿವೆ, ಜ್ಞಾನ ಸಂಕೇತಗಳು ಸಂಕ್ಷಿಪ್ತ ಇಂಗ್ಲೀಷ್ನಲ್ಲಿ ಕಂಡುಬರುತ್ತದೆ. ಇವೆರಡರ ನಡುವಿನ ಒಂದು ವ್ಯತ್ಯಾಸ ಆಗುತ್ತೆ. ಫೋರ್ತ್ ಒನ್ ಕ್ವಶನ್, ತಟಸ್ಥವಲ್ಲದ ಉಪಪರಮಾಣುವಿನ ತೆಗೆದುಹಾಕುವಿಕೆಯು ಪರಮಾಣುವನ್ನು ಒಂದು ಏನನ್ನಾಗಿ ಪರಿವರ್ತಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಚಾರ್ಜ್ ಅಯನ್ ಆಗಿ ಪರಿವರ್ತಿಸುತ್ತದೆ. ಅಂದರೆ ತಟಸ್ಥವಲ್ಲದ ಏನು ಉಪಕರಣ ಉಪ ಪರಮಾಣುವಿನ ಒಂದು ತೆಗೆದ ತೆಗೆದ ಹಾಕುವಿಕೆಯು ಏನನ್ನು ಒಂದು ಪರಿಣಾಮವಾಗಿ ಪರ ಪರಮಾಣುವಾಗಿ ಪರಿವರ್ತಿಸುತ್ತದೆ ಅಂತಂದರೆ ಅದು ಚಾರ್ಜ್ ಅಯನ್ ಆಗಿ. Next fifth one question, micro processor ಆಧಾರಿತ ವ್ಯವಸ್ಥೆಗಳನ್ನು ಬಳಸುವ ಸಾಫ್ಟ್ವೇರ್ ಅನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಥವಾ ಅಸೆಂಬ್ಲಿ ಭಾಷೆ ಆಗುತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಒಂದು ಕ್ವಶನ್, ಪ್ರವಾಹದ ಘಟಕ ಮತ್ತು ಚಿಹ್ನೆಗಳು ಯಾವ್ಯಾವ ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಆಂಪಿಯರ್. ಅಂದರೆ ವಿದ್ಯುತ್ ಪ್ರವಾಹದ ಒಂದು ಘಟಕ ಅಥವಾ ಚಿಹ್ನೆಯನ್ನು ಪ್ರಶ್ನೆ ಕೇಳಬಹುದು ಅಥವಾ ಪ್ರವಾಹದ ಅಂತ ಡೈರೆಕ್ಟಾಗಿ ಕೇಳ್ಬೋದು. ಅದಕ್ಕೆ ಆನ್ಸರ್ ಆಂಪಿಯರ್ ಆಗಿರುತ್ತೆ. ಸೆವೆಂತ್ ಒಂದು ಕ್ವಶನ್, ಬ್ಯಾಟರಿಗಳು ಇಂಧನ ಕೋಶಗಳಿಂದ ಭಿನ್ನವಾಗಿದೆ. ಯಾಕಂದರೆ ಅದು ಬ್ಯಾಟರಿ ಒಂದು ಮುಚ್ಚಿದ ಒಂದು ವ್ಯವಸ್ಥೆ ಆಗಿದ್ದರಿಂದ ಇಂಧನ ಕೋಶಗಳಿಂದ ಒಂದು ಭಿನ್ನವಾದ ವ್ಯವಸ್ಥೆ ಕಂಡುಬರುತ್ತದೆ. ಏಟ್ತ್ ಒಂದು ಕ್ವಶನ್, ಯಾವ ರೆಕ್ಟಿಫೈಯರ್ಗೆ ನಾಲ್ಕು ಡಯೋಡ್ಗಳನ್ನು ಬೇಕಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಸೇತುವೆ ಪ್ರಕಾರದ ರೆಕ್ಟಿಫೈಯರ್ಗೆ ನಾಲ್ಕು ಡಯೋಡ್ಗಳು ಬೇಕಾಗುತ್ತದೆ. ನೆಕ್ಸ್ಟ್ ನೈನ್ತ್ ಒಂದು ಕ್ವಶನ್, ಒಂದು ಪರಮಾಣುಗಳ ಪರಮಾಣು ಸಂಖ್ಯೆಯನ್ನು ಯಾವ ಸಂಖ್ಯೆಯಿಂದ ನಿರ್ಧರಿಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ರೋಟಾನ್ಗಳು. ಅಂದರೆ ಈಗ ತಾನೇ ನೋಡಿದ್ವಲ್ಲ ಫ್ರೆಂಡ್ಸ್, ಯಾವ ಒಂದು ಪರಮಾಣು ಸಂಖ್ಯೆ ಯಾವುದಕ್ಕೆ ಒಂದು ಸಮವಾಗಿರ್ತದೆ ಅಥವಾ ಅಂತ ನೋಡಿದ್ವಿ, ಅದು ಪ್ರೋಟಾನ್ಗಳ ಒಟ್ಟು ಸಂಖ್ಯೆ ಒಂದು ಪರಮಾಣು ಸಂಖ್ಯೆ ಆಗಿರ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಒಂದು ಕ್ವಶನ್ ರಿಪೀಟ್ ಆಗಿದೆ. ಟೆಂತ್ ಒಂದು ಕ್ವಶನ್, ಸರ್ಕ್ಯೂಟ್ ಇದ್ದರೆ ಮಾತ್ರ ವೋಲ್ಟೇಜ್ ಪ್ರವಾಹದ ಮೇಲೆ ಪ್ರಭಾವ ಬೀರುತ್ತದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಮುಚ್ಚಲಾಗಿದೆ.
ಅಂದರೆ ಈ ಸರ್ಕ್ಯೂಟನ್ನು ಮುಚ್ಚಲಾಗಿದ್ದರೆ ಮಾತ್ರ ಈ ವೋಲ್ಟೇಜ್ ಮೇಲೆ ಪ್ರವಾಹ ಪ್ರವಾಹದ ಒಂದು ಪ್ರಭಾವ ಬೀರುತ್ತದೆ. ಲೆವೆಂತ್ ಒನ್ ಕ್ವಶನ್, ಪ್ರಾಯೋಗಿಕ ಅನ್ವಯಿಕೆಗಳಲ್ಲಿ ಬ್ಯಾಟರಿ ವೋಲ್ಟೇಜ್ ಎಂದು ಡ್ಯಾಶ್ ನೀಡಲಾಗಿತ್ತು. ಅದಕ್ಕೆ ಆನ್ಸರ್ ಲೋಡ್ ಹೆಚ್ಚಾದಂತೆ ಕಡಿಮೆ ಮಾಡಲಾಗುತ್ತದೆ. ಅಂದರೆ ಈ ಪ್ರಾಯೋಗಿಕ ಅನ್ವಯಿಕೆಗಳಲ್ಲಿ ಬ್ಯಾಟರಿ ವೋಲ್ಟೇಜನ್ನು ಲೋಡ್ ಹೆಚ್ಚಾದಂತೆ ಕಡಿಮೆ ಮಾಡಲಾಗುತ್ತದೆ. ಟ್ವೆಲ್ತ್ ಒನ್ ಕ್ವಶನ್, ನಿಮ್ಮ ಸ್ನೇಹಿತನು ನಿಮ್ಮ ಮುಂದೆ ಮೂರ್ಛೆ ಹೋದರೆ ನೀವು ಏನು ಮಾಡುತ್ತೀರಿ ಎಂದು ಕಾಮನ್ ಸೆನ್ಸ್ ಒಂದು ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ಆಂಬುಲೆನ್ಸ್ಗೆ ನೀವು ಕರೆ ಮಾಡುವಿರಿ ಎಂದು ಆನ್ಸರ್ ಆಗುತ್ತೆ. ತರ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ, ನಿಮ್ಮ ಮನೆಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದರೆ ನೀವು ಏನು ಮಾಡುತ್ತೀರಿ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಗ್ನಿಶಾಮಕ ಇಲಾಖೆಗೆ ಕರೆ ಮಾಡುವಿರಿ. ಅಂದರೆ ಇದು ಇದು ಕೂಡ ಒಂದು ಕಾಮನ್ ಸೆನ್ಸ್ ಪ್ರಶ್ನೆ ಆಗಿರುತ್ತೆ. ಫೋರ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ, ನಾಗರಿಕನಿಗೆ ಅಪರಾಧದ ಸ್ಥಳದಲ್ಲಿ ಪ್ರಥಮ ಒಂದು ಚಿಕಿತ್ಸೆ ಅಥವಾ ಸ್ಥಾನ ಏನಂತಂದರೆ ಅದು ವೈಯಕ್ತಿಕ ಸುರಕ್ಷತೆ ಆಗುತ್ತೆ. ಫಿಫ್ಟೀನ್ತ್ ಒಂದು ಕ್ವಶನ್ ಗಮನಿಸಿದಾಗ, ಅಂದರೆ ಈ ಒಂದು ಪ್ರಶ್ನೆಯನ್ನು ಎದಕ್ಕೆ ಕೇಳಿರ್ತಾರೆ ಅಂತಂದರೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೂಟ್ ಆಗ್ತೀರಾ, ಅದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಅದಕ್ಕೆ ನೀವು ಕಾಮನ್ ಸೆನ್ಸ್ ಯೂಸ್ ಮಾಡೋದ್ರ ಮೇಲೆ ಆನ್ಸರ್ ಮಾಡ್ಬೋದಾಗಿತ್ತು. ಫಿಫ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ, ಪರಮಾಣುವಿನ ನ್ಯೂಕ್ಲಿಯಸ್ನಲ್ಲಿ ನ್ಯೂಟ್ರಾನ್ ಮತ್ತು ಪ್ರೋಟಾನ್ಗಳನ್ನು ಯಾವ ಶಕ್ತಿಗಳು ಒಟ್ಟಿಗೆ ಹಿಡಿದಿಟ್ಟಿರುತ್ತವೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ವಿನಿಮಯ ಪಡೆಗಳು ಹಿಡಿದಿಟ್ಟಿರುತ್ತವೆ. ಅಂದರೆ ವಿನಿಮಯ ಪಡೆಗಳು ಈ ಒಂದು ನ್ಯೂಟ್ರಾನ್ ಮತ್ತು ಪ್ರೋಟಾನ್ ಶಕ್ತಿಗಳನ್ನು ಹಿಡಿದಿಟ್ಟಿರುತ್ತವೆ. ಸಿಕ್ಸ್ಟೀನ್ ಒನ್ ಕ್ವಶನ್ ಗಮನಿಸಿದಾಗ, ಎಕ್ಸ್ರೇ ತರಂಗಾಂತರವು ಈ ಕೆಳಗಿನ ಯಾವ ಕ್ರಮದಲ್ಲಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಂಗ್ಸ್ಟ್ರಾಮ್ ಕ್ರಮದಲ್ಲಿ. ಸೆವೆಂಟೀನ್ ಒನ್ ಕ್ವಶನ್ ಗಮನಿಸಿದಾಗ, ಯಾವ ವಿಧಾನದಿಂದ ಹೆಚ್ಚಾಗಿ ಪ್ರಾಚೀನ ಪ್ರಾಚೀನ ಭೌಗೋಳಿಕ ರಚನೆಯ ವಯಸ್ಸನ್ನು ಅಂದಾಜಿಸಲಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕಾರ್ಬನ್ ಫೋರ್ಟೀನ್ ಆಗುತ್ತೆ. ಅಂದರೆ ಪಳೆಯುಳಿಕೆಗಳ ವಯಸ್ಸನ್ನು ಪತ್ತೆ ಹಚ್ಚಲು ಈ ಕೆಳಗಿನ ಯಾವ ಒಂದು ಲೋಹ ಅಥವಾ ಅಂಶವನ್ನು ಬಳಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕಾರ್ಬನ್ ಫೋರ್ಟೀನ್ ಆಗುತ್ತೆ ನೋಡಿ friends. Next eighteen one question ಗಮನಿಸಿದಾಗ, ಪರಮಾಣುವಿನ ಹೆಚ್ಚಿನ ದ್ರವ್ಯರಾಶಿ ನ್ಯೂಕ್ಲಿಯಸ್ನಲ್ಲಿದೆ ಎಂದು ಸೂಚಿಸಿದವರು ಯಾರು ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer Rutherford. Next one nineteen one question ಗಮನಿಸಿದಾಗ, ಆಪ್ಟಿಕಲ್ ಫೈಬರ್ಗಳನ್ನು ಮುಖ್ಯವಾಗಿ ಈ ಕೆಳಗಿನವುಗಳಲ್ಲಿ ಬಳಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸಂವಹನ ಅಥವಾ ಕಮ್ಯುನಿಕೇಷನ್ಗಳಲ್ಲಿ ಈ ಒಂದು ಆಪ್ಟಿಕಲ್ ಫೈಬರ್ಗಳನ್ನು ಬಳಸಲಾಗುತ್ತದೆ. ಮತ್ತು ಈ ಒಂದು ಆಪ್ಟಿಕಲ್ ಫೈಬರ್ ಯಾವುದರ ಮೇಲೆ ಕಾರ್ಯನಿರ್ವಹಿಸುತ್ತದೆ ಅಂದರೆ ಸಂಪೂರ್ಣ ಆಂತರಿಕ ಪ್ರತಿಫಲನದ ಮೇಲೆ ಈ ಒಂದು ಆಪ್ಟಿಕಲ್ ಫೈಬರ್ಗಳು ಬಳಸಲಾಗುತ್ತದೆ. Next twenty one twenty question ಗಮನಿಸಿದಾಗ, ಪೆಟ್ರೋಲಿಯಂ ಬೆಂಕಿಗೆ ಯಾವ ರೀತಿಯ ಅಗ್ನಿಶಾಮಕವನ್ನು ಬಳಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪುಡಿ ಪ್ರಕಾರದ ಒಂದು ಅಗ್ನಿಶಾಮಕವನ್ನು ಈ ಒಂದು ಪೆಟ್ರೋಲ್ ಬೆಂಕಿಗೆ ಬಳಸಲಾಗುತ್ತದೆ. ನೆಕ್ಸ್ಟ್ ಟ್ವೆಂಟಿ ಒನ್ ಕ್ವಶನ್ ಗಮನಿಸಿದಾಗ, ಕೆಳಗಿನವುಗಳಲ್ಲಿ ಯಾವುದನ್ನು ಸಾಮಾನ್ಯವಾಗಿ ಪಾಲಿಅಮೈಡ್ ಎಂದು ಕರೆಯಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ನೈಲಾನ್. ಅಂದರೆ ಈ ನೈಲಾನ್ನ ಒಂದು ಪಾಲಿಮರ್ ಯಾವುದಾಗಿರುತ್ತೆ ಅಂದರೆ ಇದು ಪಾಲಿಅಮೈಡ್ ಆಗುತ್ತೆ. ನೆಕ್ಸ್ಟು ಟ್ವೆಂಟಿ ಟೂ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದರ ತಯಾರಿಕೆಗೆ ಮರವನ್ನು ಮುಖ್ಯ ಕಚ್ಚಾ ವಸ್ತುವಾಗಿ ಬಳಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪೇಪರ್ ಅಥವಾ ಕಾಗದದ ಒಂದು ಕಾರ್ಖಾನೆಯಲ್ಲಿ ಈ ಒಂದು ಮರವನ್ನು ಬಳಸಲಾಗುತ್ತದೆ.
ನೆಕ್ಸ್ಟ್ ಟ್ವೆಂಟಿ ತ್ರೀ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರುವುದಿಲ್ಲ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಮೀನು ಆಗುತ್ತೆ. ನೆಕ್ಸ್ಟ್ ಟ್ವೆಂಟಿ ಫೋರ್ತ್ ಕ್ವಶನ್, ಕೆಳಗಿನವುಗಳ ಯಾವ ಒಂದು ವಸ್ತುಗಳಿಂದ ಕಾಗದವನ್ನು ತಯಾರಿಸಲಾಗುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಈಗ ತಾನೇ ನೋಡಿದ್ದೇವೆ ಫ್ರೆಂಡ್ಸ್, ಮರ ಆಗುತ್ತೆ. ಟ್ವೆಂಟಿ ಫಿಫ್ತ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಪೆಟ್ರೋಲಿಯಂ ಮೇಣ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪ್ಯಾರಾಫಿನ್ ವ್ಯಾಕ್ಸ್ ಆಗುತ್ತೆ. ಮತ್ತು ಇವು ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಏನು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದ ವಿಜ್ಞಾನದ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಟೋಟಲ್ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತೈದು ಪ್ರಶ್ನೆಗಳು ಬಂದಿರ್ತವೆ. ಮತ್ತು ಮುಂದಿನ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇತ್ತೀಚೆಗೆ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಒಂದು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ನಡೆಯಿತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ತದನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಲ್ಲಿ ಎರಡು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಗಳು ನಡೆದವು. ಆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕಳೆದ ಒಂದು ಕ್ಲಾಸಿನಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿಯೊಂದಿಗೆ ವಿವರಿಸಿರುತ್ತೇನೆ. ನಮ್ಮ ಚಾನಲ್ಗೆ ಭೇಟಿ ನೋಡೋದ್ರ ಮೂಲಕ ಅದರ ಒಂದು ಪ್ಲೇಲಿಸ್ಟ್ ಕೂಡ ಮಾಡಿರ್ತೇನೆ. ಎಲ್ಲ ವಿಡಿಯೋಗಳನ್ನು ನೀವು ನಮ್ಮ ಚಾನಲ್ಗೆ ಭೇಟಿ ನೀಡೋದ್ರ ಮೂಲಕ ನೋಡಬಹುದಾಗಿದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಂದರೆ ಈ ಇತಿಹಾಸ ಅಥವಾ ಭೌಗೋಳಿಕ ಶಾಸ್ತ್ರದ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಏನು ಪಿ ಸಿ ಅಥವಾ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯಲ್ಲಿ ವಿಜ್ಞಾನ ಇದು ಪ್ರಶ್ನೆಗಳನ್ನು ಕೇಳಲಾಗಿದೆಯೋ ಆ ಎಲ್ಲ ಪ್ರಶ್ನೆಗಳನ್ನು ಇದೇ ರೀತಿಯಾಗಿ ಅಂದರೆ ಈ ವಿಜ್ಞಾನದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಮಾಡಿದ್ದೇನೋ ಅದೇ ರೀತಿಯಾಗಿ ಮಾಡ್ತಾ ಇರ್ತೇನೆ. ನಮ್ಮ ಚಾನಲ್ಗೆ ಭೇಟಿ ನೀಡೋದ್ರ ಮೂಲಕ ಎಲ್ಲ ವಿಡಿಯೋಗಳನ್ನು ನೋಡಬಹುದಾಗಿದೆ. Okay friends, bye.